Hi, Nirmala Hosmani ಕಿಚನ್ಗೆ ಸ್ವಾಗತ. ಸೋಮವಾರ ದಿವಸ ಸಂಕ್ರಮಣ ಆತ. ಇವತ್ತು ಮಂಗಳವಾರ ನಾವು ಕರಿ ಮಾಡ್ತೀವಿ. ಕರಿ ಅಂದ್ರೆ ದ್ವಾಸೆ ಮಾಡ್ತೀವಿ. ಅಕ್ಕಿ ಹಿಟ್ಟ ಕಲಿಸಿ ದ್ವಾಸೆ ಮಾಡಿ ದೇವರಿಗೆ ದ್ವಾಸೆ ಮತ್ತು ಬೆಲ್ಲ ನೈವೇದ್ಯ ಹಿಡಿತೀವಿ. ಮತ್ತು ಸ ಮನ್ಯಾಗ ಸಣ್ಣ ಮಕ್ಕಳಿದ್ರಂದ್ರೆ ಅವ್ರಿಗೆ ನಿವಾಳಿಸಿ ಟೆರಾಸ್ ಮೇಲಾರ ಒಗ್ಯೋದು, ಇಲ್ಲಕ ಹಂಚಿದ್ರೆ ಹಂಚಿನ ಮ್ಯಾಲೆ ಒಗ್ಯೋದು. ಆ ದೋಸೆ ಮಾಡೋದು ನಿಮಗೆ ತೋರಿಸ್ತೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಇದು ಅಕ್ಕಿ ಹಿಟ್ಟ ಮನ್ಯಾಗ ಬೀಸಿಕೊಂಡು ಬಂದದ್ದು ಒಂದು ಬೌಲ್ ಐತಿ. ಉಪ್ಪು, ಜೀರಿಗೆ, ಇವು ಮೂರ ದಿನಸ ಹಾಕಿ ಮಾಡೋದು. ಮತ್ತು ಹಿಟ್ಟು ಕಲಿಸ್ತೇನೆ. ಸಾನಿಕೆ ಹಾಕಿದ್ದೇನೆ, ಸ್ವಲ್ಪ ಉಪ್ಪು ಹಾಕೇನಿ ರುಚಿಗೆ ತಕ್ಕಷ್ಟು. ಮತ್ತು ಸ್ವಲ್ಪ ಜೀರಿಗೆ ಹಾಕೇನಿ. ಮತ್ತು ನಿಮಗೂ ಗೊತ್ತಿರಲಿ ಅಂತೇಳಿ ನಾ ತೋರ್ಸಾಕತ್ತೇನಿ. ಸಂಕ್ರಮಣ ಕರಿ ದಿವಸ ದ್ವಾಸೆ ಮಾಡಬೇಕು. ದ್ವಾಸೆ ಮಾಡಿ ಸಣ್ಣ ಮಕ್ಕಳದು ಇದ್ರೆ ಅವಕ್ಕೆ ದೃಷ್ಟಿದು ಆಗಿರ್ತೈತಿ, ಕರಿದ ತ್ರಾಸ ಇರ್ತೈತಿ ಮನುಷ್ಯಾಗ. ಅದಕ್ಕೆ ಏನು ಮಾಡ್ಬೇಕು, ಒಂದು ದ್ವಾಸೆ ಮಾಡಿ ನೈವೇದ್ಯ ದೇವ್ರಿಗೂ ಒಂದು ಮಾಡ್ಬೇಕು, ಹುಡುಗರಿಗೆ ಒಂದು ಎಡೆ ತೊಗೊಂಡು ಹಿತ್ಲಾಗ ಟೆರಾಸ್ ಮೇಲೆ ಹಾಕಿಬಿಡೋದು. ನೋಡಿ, ಕಲಸಿದ್ದೀನಿ. ಈ ಹದಕ್ಕೆ ಕಲಸಿಕೋಬೇಕು. ಮತ್ತು ದ್ವಾಸೆ ಮಾಡೋದು ತೋರಿಸ್ತೇನೆ. ನೋಡಿ, ದ್ವಾಸೆ ಹಂಚಿಟ್ಟೇನಿ. ಮತ್ತು ಸ್ವಲ್ಪ ಎಣ್ಣೆ ಹಚ್ಚಾತೇನಿ, ಲೈಟ್ ಹೋಗ್ಯಾವ. ನಿಮಗೆ ಬೇಕಂದ್ರೆ ನಾಷ್ಟಾಕ್ಕೆ ಜಾಸ್ತಿ ಹಿಟ್ಟು ಕಲಿಸಿ ಅದ್ರ ಜೊತೆ ಬಟಾಟೆ ಪಲ್ಯ, ಆಲೂಗಡ್ಡೆ ಪಲ್ಯ ಅಂತಾರಲ್ಲ ನೀವು, ಆಲೂಗಡ್ಡೆ ಪಲ್ಯ ಮತ್ತು ಈರುಳ್ಳಿ ಪಲ್ಯ, ಬೇಕಾದ್ರೆ ಚಟ್ನಿ ಯಾವುದು ಮಾಡ್ಕೋಬೋದು. ಇಲ್ಲಪ್ಪ ಬ್ಯಾಡ ಅಂದ್ರೆ ನೈವೇದ್ಯಕ್ಕೆ ಎರಡು ದೋಸೆ ಮಾಡಿ ನೈವೇದ್ಯ ಮಾಡಿ ಹುಡುಗರಿಗೆ ಇದನ್ನು ಮಾಡಿ ಇಟ್ಟುಬಿಡ್ಬೇಕು ಮ್ಯಾಲೆ. ನೋಡಿ, ಸಣ್ಣದು ಹಾಕಿದ್ದೇನೆ. ನೋಡಿ, ಹೊಳಿಸಿ ಹಾಕೇನಿ. ತಿನ್ನಕ್ಕೂ ಚಲೋ ಆಕ್ಕಾವ ಇವ, ಮಾಡೋದು ಬರ್ರಿ. ಹಾಂ, ಅದ್ರ ಜೊತೆ ಚಟ್ನಿ ಮಾಡ್ಕೊರಿ, ಯಾವುದು ಮಾಡ್ಕೊಂಡು ತಿನ್ರಿ ನೀವು, ಚಲೋ ಆಕ್ಕತಿ. ಸ್ವಲ್ಪ ಎಣ್ಣೆ ಹಚ್ತೇನೆ. ನೋಡಿ, ತೆಗಿತೇನೆ. ನೋಡಿ, ಅಕ್ಕಿ ಹಿಟ್ಟಿನ ದೋಸೆ ಮಾಡಿದ್ದೇನೆ. ಇದು ದೇವರಿಗೆ ದೇವರಿಗೆ ಎರಡು ದೋಸೆ ಮತ್ತು ಸ್ವಲ್ಪ ಬೆಲ್ಲ ತುಪ್ಪ ಹಚ್ಚಿದ್ದೇನೆ. ಇಲ್ಲಿ ಅನ್ನ ಹಂಗೆ ಇವತ್ತು ಮಂಗಳವಾರ ತೀರನ್ನ ವಾರ ಅಂಥೇಳಿ ಅನ್ನನೂ ಮಾಡಿದನು. ಇದನ್ನು ದೇವರಿಗೆ ನೈವೇದ್ಯ ಹಿಡಿತೇನೆ. ಮತ್ತು ಇದನ್ನು ತೋರಿಸ್ತೇನೆ ನೋಡಿ. ಇದೇನೈತಲ್ಲ, ಹಿಂಗೆ ಮೂರು ಮೂಲಿ ಮಾಡಿ ಹುಡುಗರಿಗೆ ನಿವಾಳಿಸಿ ಮ್ಯಾಲೆ ಟೆರಸ್ ಮೇಲೆ ಒಗೆದು ಬಿಡೋದು ನಡಿತೈತಿ. ಕರ್ಮಂತ್ರ ಕಳ್ದಂಗೆ ಆಕೈತಿ, ಕರಿ ಹೊಕ್ಕೈತಿ ಮೈಯಾಗಿಂದೆಲ್ಲ. ಅದಕ್ಕೆ ದೋಷ ಇದ್ದರೂ ಪರಿಹಾರ ಆಕ್ಕೈತಿ. ಅದಕ್ಕೆ ಇದನ್ನು ಮಾಡಬೇಕು ಸಣ್ಣ ಮಕ್ಕಳಿದ್ರೆ ಮನ್ಯಾಗ. ಮತ್ತು ಇದು ದೋಸೆಗೆ ಏನೈತಿಲ್ಲ, ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.